ಹಾಯ್, ನಮಸ್ತೆ. Makkala kathegalu ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಕಥೆಯ ಹೆಸರು ಚಿನ್ನದ ಮೊಟ್ಟೆ ಇಡುವ ಕೋಳಿಯ ಕತೆ. ಒಂದು ಊರಿನಲ್ಲಿ ಒಬ್ಬ ರೈತನಿದ್ದನು. ಅವನು ಅತಿ ಬಡತನವಿತ್ತು, ತುಂಬ ಕಡುಬಡವ. ಅವನು ಎಷ್ಟೇ ದುಡಿದರೂ ಸಹ ಒಂದು ಹೊತ್ತಿನ ಊಟಕ್ಕೂ ಸಾಲುತ್ತಿರಲಿಲ್ಲ. ಅಷ್ಟು ಬಡತನದಿಂದ ಜೀವನ ಸಾಗಿಸುತ್ತಿದ್ದನು. ಅವನು ಹಾಗೂ ಅವನ ಹೆಂಡತಿ ಪ್ರತಿನಿತ್ಯ ಹೊಲದಲ್ಲಿ ಎಷ್ಟೇ ದುಡಿದರೂ ಹೊತ್ತಿನ ಊಟಕ್ಕೆ ಅಷ್ಟೇ ಆಗುತ್ತಿತ್ತು. ದಿನಾಲು ಅವರು ಹೊಲದಲ್ಲಿ ಕಷ್ಟಪಟ್ಟು ದುಡಿಯುತ್ತಿದ್ದರು. ರೈತ ಅತಿ ಬಡವನಾಗಿದ್ದರಿಂದ ಅವನಿಗೆ ಜೀವನವೇ ಬೇಡ ಎನ್ನುವಷ್ಟು ನೋವುಗಳು ಅವನಿಗೆ ಇದ್ದವು. ರೈತನ ಹೆಂಡತಿ ಹಾಗೂ ರೈತ ಇಬ್ಬರೂ ಅನ್ಯೋನ್ಯವಾಗಿ ದುಡಿಯುತ್ತಿದ್ದರು. ಒಂದು ದಿನ ಆ ಊರಿಗೆ ಒಬ್ಬ ಸಾಧು ಬಂದನು. ರೈತನು ಹೆಂಡತಿಯ ಒತ್ತಾಯದ ಮೇರೆಗೆ ಸಾಧುವಿನ ಉಪಚಾರವನ್ನು ಮಾಡಿದನು ಹಾಗೂ ತಮ್ಮ ಮನೆಯಲ್ಲಿನ ಬಡತನದ ವಿಷಯವನ್ನು ಅವನಿಗೆ ಹೇಳಿಕೊಂಡನು. ಆ ಸಾಧುವು ಅವನಿಗೆ ಒಂದು ಚಿನ್ನದ ಮೊಟ್ಟೆಯನ್ನು ಇಡುವ ಕೋಳಿಯನ್ನು ಕೊಟ್ಟು, ಇಂದಿನಿಂದ ನಿನ್ನ ಕಷ್ಟ ಪರಿಹಾರವಾಗುತ್ತದೆ. ಈ ಕೋಳಿಯು ಪ್ರತಿದಿನ ಒಂದೊಂದು ಚಿನ್ನದ ಮೊಟ್ಟೆಯನ್ನು ಇಡುತ್ತದೆ. ಈ ಮೊಟ್ಟೆಯನ್ನು ಪಟ್ಟಣದಲ್ಲಿ ಮಾರಿ ಅದರಿಂದ ಬರುವ ಹಣದಲ್ಲಿ ನೀವು ಸಂತೋಷವಾಗಿ ಜೀವನ ನಡೆಸಿ ಎಂದು ರೈತನಿಗೆ ಹೇಳಿದನು. ಹಾಗೆಯೇ ಆ ಕೋಳಿಯು ಪ್ರತಿದಿನ ಒಂದೇ ಚಿನ್ನದ ಮೊಟ್ಟೆಯನ್ನು ಇಡುವುದು ಎಂದು ಖಂಡಿತವಾಗಿಯೂ ಹೇಳಿದನು. ಈ ಮಾತುಗಳನ್ನು ಕೇಳಿ ರೈತನಿಗೂ ಆತನ ಹೆಂಡತಿಗೂ ಖುಷಿಯಾಯಿತು. ಆ ಕೋಳಿಯನ್ನು ತೆಗೆದುಕೊಂಡರು. ಆ ಕೋಳಿಯು ಮಾರನೆಯ ದಿನ ಒಂದು ಚಿನ್ನದ ಮೊಟ್ಟೆಯನ್ನು ಇಟ್ಟಿತು. ಆ ಮೊಟ್ಟೆಯನ್ನು ನೋಡಿದ ರೈತನಿಗೆ ಖುಷಿಯೋ ಖುಷಿ. ತನ್ನ ಹೆಂಡತಿಯನ್ನು ಕರೆದು ತೋರಿಸಿದನು. ಕೋಳಿ ಚಿನ್ನದ ಮೊಟ್ಟೆ ಇಟ್ಟಿದೆ ಎಂದು ಹೇಳಿದನು. ಅದನ್ನು ನೋಡಿದ ಅವನ ಹೆಂಡತಿ, ಇದನ್ನು ಪಟ್ಟಣದಲ್ಲಿ ತೆಗೆದುಕೊಂಡು ಹೋಗಿ ಮಾರಿ ಬನ್ನಿ, ಬರುವ ಹಣದಲ್ಲಿ ಮನೆಗೆ ಊಟಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ತೆಗೆದು ಬನ್ನಿ ಎಂದು ಹೇಳಿದಳು. ಅವನು ಹೆಂಡತಿಯ ಮಾತಿನಂತೆ ಮೊಟ್ಟೆಯನ್ನು ಮಾರಿ ಮನೆಗೆ ಬೇಕಾಗುವ ಸಾಮಾನುಗಳು, ಹೊಸ ಬಟ್ಟೆಗಳು ಹಾಗೂ ಸ್ವಲ್ಪ ಹಣವನ್ನು ತಂದನು. ಆ ದಿನ ಅವರಿಗೆ ಬೇಕಾದ ಹೊಸ ಹೊಸ ಬಗೆಯ ಊಟಗಳನ್ನು, ರುಚಿಕರವಾದ ಊಟವನ್ನು ಎಷ್ಟೋ ದಿನದ ನಂತರ ಮಾಡಿ ತಿಂದರು. ಈ ರೀತಿ ಕೋಳಿ ಪ್ರತಿದಿನವೂ ಒಂದೊಂದು ಚಿನ್ನದ ಮೊಟ್ಟೆಯನ್ನು ಇಡುತ್ತಾ ಬಂದಿತು. ಆ ಚಿನ್ನದ ಮೊಟ್ಟೆಯನ್ನು ಮಾರಿ ಅವರು ಶ್ರೀಮಂತರಾಗತೊಡಗಿದರು. ಅವರಿಗೆ ಬೇಕಾದ ಪ್ರತಿಯೊಂದು ವಸ್ತುವನ್ನು ಕೊಂಡುಕೊಂಡರು.
ಆದರೆ ಒಂದು ದಿನ ರೈತನ ಹೆಂಡತಿಗೆ ನಾವು ಅತ್ಯಂತ ಶ್ರೀಮಂತರಾಗಬೇಕು ಎಂಬ ದುರಾಸೆ ಹುಟ್ಟಿತು. ಅದಕ್ಕಾಗಿ ಅವಳು ಗಂಡನಿಗೆ, ಪ್ರತಿದಿನ ಒಂದೊಂದು ಮೊಟ್ಟೆ ಮಾರುವುದರಿಂದ ನಾವು ಶ್ರೀಮಂತರಾಗಲು ಸಾಧ್ಯವಿಲ್ಲ, ನಾವು ಅತಿ ದೊಡ್ಡ ಶ್ರೀಮಂತರಾಗಬೇಕು. ಆದ್ದರಿಂದ ಈ ಕೋಳಿಯನ್ನು ಕುಯ್ದು ಅದರ ಹೊಟ್ಟೆಯಲ್ಲಿ ಇರುವ ಎಲ್ಲ ಮೊಟ್ಟೆಗಳನ್ನು ಒಂದೇ ಬಾರಿ ಮಾರಿ ಬನ್ನಿ, ಅದರಿಂದ ನಾವು ದೊಡ್ಡ ಶ್ರೀಮಂತರಾಗಬಹುದು ಎಂಬ ಮಾತನ್ನು ಹೇಳಿದಳು. ಈ ಮಾತನ್ನು ಕೇಳಿದ ರೈತನು ಹಿಂದು ಮುಂದು ಯೋಚಿಸದೆ ಇದು ಸರಿಯಾದ ಸಲಹೆ ಎಂದುಕೊಂಡನು. ಹೆಂಡತಿಯ ಮಾತಿನಂತೆ ಆತನು ಆ ಕೋಳಿಯ ಹೊಟ್ಟೆಯನ್ನು ಬಗೆಯಲು ನಿರ್ಧರಿಸಿದನು. ಕೋಳಿಯ ಹೊಟ್ಟೆಯನ್ನು ಬಗೆದರೆ ತುಂಬ ಚಿನ್ನದ ಮೊಟ್ಟೆಗಳು ಸಿಗುತ್ತವೆ ಎಂಬುದು ಆತನ ಆಲೋಚನೆಯಾಗಿತ್ತು. ಮಾರನೇ ದಿನ ಅವರ ಆಲೋಚನೆಯಂತೆ ಕೋಳಿಯ ಹೊಟ್ಟೆಯನ್ನು ಬಗೆದರು. ಆದರೆ ಅವರಿಗೆ ತಿಳಿಯಲಿಲ್ಲ, ಆ ಕೋಳಿ ದಿನಕ್ಕೆ ಒಂದೇ ಮೊಟ್ಟೆಯನ್ನು ಇಡುವುದು ಎಂದು ಒಬ್ಬ ಸಾಧು ಹೇಳಿದ್ದ ಮಾತು ಮರೆತು ಹೋಯಿತು. ಕೋಳಿಯ ಹೊಟ್ಟೆಯನ್ನು ಬಗೆದ ರೈತ ನೋಡಿದನು, ಆ ಕೋಳಿ ಸತ್ತು ಹೋಯಿತು. ಆದರೆ ಹೊಟ್ಟೆಯಲ್ಲಿ ಒಂದೇ ಒಂದು ಮೊಟ್ಟೆಯೂ ಇರಲಿಲ್ಲ. ಆಗ ಆತನಿಗೆ ಬೇಸರವಾಯಿತು ಹಾಗೂ ಸಾಧು ಹೇಳಿದ ಮಾತು ನೆನಪಾಯಿತು. ಈ ಕಥೆಯ ನೀತಿ ಏನಂದರೆ, ಅತಿ ಆಸೆ ಗತಿಗೇಡು. ನಮ್ಮಲ್ಲಿ ಎಷ್ಟಿರುತ್ತದೆಯೋ ಅಷ್ಟರಲ್ಲಿ ಖುಷಿ ಪಡಬೇಕು. ಅತಿಯಾದ ಆಸೆ ನಿರಾಸೆಗೆ ಮೂಲವಾಗುತ್ತದೆ. ಇದ್ದದ್ದರಲ್ಲೇ ಖುಷಿ ಪಡಬೇಕು, ನೆಮ್ಮದಿಯಿಂದ ಇರಬೇಕು. ಅತಿ ಆಸೆ ಗತಿಗೇಡು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಇತರರಿಗೂ ಈ ಕಥೆಯನ್ನು ಶೇರ್ ಮಾಡಿ. ಹಾಗೂ ಹೆಚ್ಚಿನ ಕಥೆಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ. ಅಲ್ಲಿ.